ಕುಂ ವೀರಭದ್ರಪ್ಪನವರು ಬರೆದ ಕತೆ ಅವನು ಮತ್ತು ಅವಳು. ಓದುತ್ತಿರುವವರು ಪ್ರತಿಭಾ ನಿರಂಜನ್. ನಿಗದಿತ ವೇಳೆಗೆ ಸರಿಯಾಗಿ ಡ್ರೈವರ್ ಹಾರ್ನ್ ಮಾಡಿ ಎಚ್ಚರಿಸುವುದಕ್ಕೂ ತಾನು ಟೈ ಕಟ್ಟಿಕೊಳ್ಳುವುದಕ್ಕೂ ಸರಿ ಹೋಯಿತು. ರಿಸ್ಟ್ ವಾಚ್ ನೋಡಿಕೊಂಡ. ಆಗಲೇ ಸಂಜೆ ಐದೂವರೆ ಬೇರೆ. ಇನ್ನೇನು ಹೊರಡಬೇಕೆನ್ನುವಷ್ಟರಲ್ಲಿ ಹೆಂಡತಿ ತನ್ನನ್ನು ವಿನಾಕಾರಣ ತಡೆದಳು. ಆಕೆಯ ಹಾಗೂ ಮಕ್ಕಳ ಬೇಡಿಕೆಗಳನ್ನು ಪೂರೈಸಿದ. ಮರೆತಿದ್ದ ಕೆಲಸಗಳನ್ನು ಲಘುಬಗೆಯಿಂದ ಮಾಡಿ ಮುಗಿಸಿದ. ಆದರೂ ಕೆಲವು ಬಾಕಿ ಉಳಿದವು. ಮರಳಿದ ಬಳಿಕ ಅವುಗಳ ಕಡೆಗೆ ಗಮನ ಹರಿಸಿದರಾಯಿತು. ಅವಸರದಿಂದ ಪಾಯಿಂಟ್ ಶೂಗಳನ್ನು ಧರಿಸಿದ. ಆದರೆ ಕ್ರಾಫು ಸರಿಪಡಿಸಿಕೊಳ್ಳಲೆಂದು ಜೇಬಿನಿಂದ ಬಾಚಣಿಕೆ ತೆಗೆದನಾದರೂ ಅದಕ್ಕೆ ಪುರುಸೊತ್ತು ಸಿಗಲಿಲ್ಲ. ಮೀಟಿಂಗಿಗೆ ಸಂಬಂಧಿಸಿದ ಕಡತಗಳಿದ್ದ ಬ್ರೀಫ್ ಕೇಸನ್ನು ಕೈಗೆತ್ತಿಕೊಂಡು ಬಾಗಿಲು ದಾಟಿದ. ಬೀಳ್ಕೊಡಲೆಂದು ಗೋಚರಿಸಿದ ಪತ್ನಿ ಮತ್ತು ಮಕ್ಕಳ ಕಡೆಗೆ ಬಲಗೈಯನ್ನೆತ್ತಿ ಅಲುಗಾಡಿಸುತ್ತಲೇ ತನ್ನ ನಿರೀಕ್ಷೆಯಲ್ಲಿದ್ದ ಕಾರನ್ನು ಪ್ರವೇಶಿಸಿದ. ಎರಡೂವರೆ ಕಿಲೋಮೀಟರ್ ದೂರವನ್ನು ಕೇವಲ ಐದೇ ನಿಮಿಷಗಳಲ್ಲಿ ಕ್ರಮಿಸಿ ತಲುಪುತ್ತಿದ್ದಂತೆಯೇ ಎಕ್ಸ್ಪ್ರೆಸ್ ಗಾಡಿ ಕರ್ಕಶ ಸದ್ದು ಮಾಡುತ್ತಾ ನಿಲ್ದಾಣವನ್ನು ತಲುಪಿತು. ಸರತಿ ಸಾಲು ಉದ್ದಕ್ಕಿದ್ದುದರಿಂದ ಟಿಕೆಟ್ ಖರೀದಿಸುವುದು ವಿಳಂಬವಾಯಿತು. ತಾನು ಪ್ಲಾಟ್ಫಾರಂ ಪ್ರವೇಶಿಸುತ್ತಿದ್ದಂತೆ ಗಾಡಿ ಚಲನೆಯನ್ನಾರಂಭಿಸಿತು. ಸಹ ಪ್ರಯಾಣಿಕರ ಪೈಕಿ ಕೆಲವರು ನಿರಾಶೆಯಿಂದ ಮರಳಿದರು. ಆದರೆ ವಿದ್ಯಾರ್ಥಿ ದೆಸೆಯಲ್ಲಿ ತಾನು ಕಾಲೇಜಿನ ಅತ್ಯುತ್ತಮ ಕ್ರೀಡಾಪಟುವಾಗಿದ್ದರಿಂದ ಯಾವುದೋ ಒಂದು ಬೋಗಿಯನ್ನು ಪ್ರವೇಶಿಸುವುದು ಸಾಧ್ಯವಾಯಿತು. ಬಾಗಿಲ ಬಳಿ ನಿಂತು ಮುಖದ ಬೆವರನ್ನೊರೆಸಿಕೊಳ್ಳಲು ಜೇಬಿನಿಂದ ಕರವಸ್ತ್ರ ತೆಗೆದು ಕೈಯಲ್ಲಿ ಹಿಡಿದುಕೊಂಡ. ರೈಲು ವೇಗವಾಗಿ ಸ್ಟೇಷನ್ ದಾಟಿತು. ಅಷ್ಟರಲ್ಲಿ ಅದುವರೆಗೆ ಉರಿಯುತ್ತಿದ್ದ ದೀಪಗಳೆಲ್ಲ ಆಫ್ ಆದವು. ಕತ್ತಲೆ ಆವರಿಸಿತು. ಬೋಗಿಯಲ್ಲಿ ವಿಚಿತ್ರ ಮೌನ ಬೇರೆ. ಸಹ ಪ್ರಯಾಣಿಕರು ಇರುವರೋ ಇಲ್ಲವೋ? ಹಾಗೆಯೇ ಎಚ್ಚರಿಕೆಯಿಂದ ಒಂದೊಂದೇ ಹೆಜ್ಜೆ ಇಡಲಾರಂಭಿಸಿದ. ಕಿಟಕಿ ಮೂಲಕ ನುಸುಳುತ್ತಿದ್ದ ಬೆಳಕು ಬೆಳಕಾಗಿರಲಿಲ್ಲ. ಆದರೂ ಅದು ಸಹಕರಿಸಿತು. ಒಂದೆರಡು ನಿಮಿಷಗಳ ಬಳಿಕ ಬೋಗಿಯಲ್ಲಿ ಯಾರೊಬ್ಬರಿಲ್ಲದಿರುವುದು ಖಚಿತಪಡಿಸಿಕೊಂಡ. ಇಡೀ ಬೋಗಿಯಲ್ಲಿ ತಾನೊಬ್ಬನೇ. ಒಂದು ಕ್ಷಣ ಭಯಪಟ್ಟ. ಪುನಃ ಚೇತರಿಸಿಕೊಂಡ. ತಡವರಿಸುತ್ತಾ ಹೆಜ್ಜೆ ಹಾಕುತ್ತಾ ತಾನು ತಲುಪಿದ ಜಾಗ ಕಿಟಕಿ ಪಕ್ಕದಲ್ಲಿತ್ತು. ಬ್ರೀಫ್ ಕೇಸನ್ನು ಮೇಲಿಟ್ಟು ಕುಳಿತು ದೀರ್ಘವಾಗಿ ಉಸಿರೆಳೆದುಕೊಂಡ. ಹೊತ್ತಿಗೆ ಸರಿಯಾಗಿ ತಿಂದು ಬಿಡಿ ಹೇಳಿದ ತನ್ನ ಸುಂದರ ಪತ್ನಿಯನ್ನು ನೆನಪಿಸಿಕೊಂಡ. ಹಾಗೆ ತನ್ನ ಜಾಣ ಮಕ್ಕಳನ್ನು. ತನ್ನ ಆಫೀಸು ನಾಳೆ ಬೆಳಿಗ್ಗೆ ಒಬೆರಾಯ್ ಹೋಟೆಲಿನಲ್ಲಿ ನಡೆಯಲಿರುವ ಮೀಟಿಂಗ್ ಅನ್ನು, ಕೊರಿಯಾ ಜಪಾನ್ಗಳಿಂದ ಆಗಮಿಸುತ್ತಿರುವ ಗಣ್ಯಾತಿ ಗಣ್ಯರನ್ನು ನೆನಪಿಸಿಕೊಳ್ಳುತ್ತಾ ಹೋದ. ಹಾಗೆ ಅಲ್ಲಿ ತನ್ನ ನಿರ್ಣಾಯಕ ಪಾತ್ರವನ್ನು ಮತ್ತು ಸಂಭಾಷಣಾ ಕೌಶಲ್ಯವನ್ನು, ಒಂಟಿತನದ ಬೇಗುದಿ ವಿಲಕ್ಷಣ ಭಯವನ್ನು ನಿವಾರಿಸಿಕೊಳ್ಳಲೆಂದು ಅದನ್ನೆಲ್ಲ ಮಾನಸಿಕವಾಗಿ ಅಭಿನಯಿಸಲಾರಂಭಿಸಿದ. ಅಷ್ಟರಲ್ಲಿ ತೀರಾ ಸನಿಹದಲ್ಲಿ ದುಬಾರಿ ಪ್ರಸಾದನದ ಪರಿಮಳ ಹರಿಯತೊಡಗಿ ತನ್ನ ಘ್ರಾಣೇಂದ್ರಿಯನ್ನು ಪುಳಕಿತಗೊಳಿಸಿತು. ಭಯವಾಯಿತು. ಕತ್ತರಳತ್ನಿಸಿದನಾದರೂ ಸಾಧ್ಯವಾಗಲಿಲ್ಲ. ಹತ್ತಿರದಲ್ಲೆಲ್ಲೋ ಪ್ರಸಾದನೋತ್ಪಾದನಾ ಘಟಕ ಹಾದು ಹೋಗಿರಬೇಕೆಂದು ಭಾವಿಸಿದ.
ಆದರೆ ಅದು ದಟ್ಟವಾಗುತ್ತಾ ಹೋಯಿತು. ಸ್ವಲ್ಪ ಹೊತ್ತಾದ ನಂತರ ಕೈಬಳೆಗಳ ಸದ್ದೂ ಕೇಳಿಸಿತು. ನಖಶಿಖಾಂತ ಬೆವರಲಾರಂಭಿಸಿದ. ತನಗೆ ದೇವರು ದೆವ್ವಗಳಲ್ಲಿ ನಂಬಿಕೆ ಇಲ್ಲ. ಆದರೂ ಒಂದೆರಡು ನಿಮಿಷಗಳ ಬಳಿಕ ಪರಿಮಳಯುಕ್ತ ವ್ಯಕ್ತಿ ತನಗೆ ಹತ್ತಿರ ಸರಿಯುತ್ತಿರುವಂತೆ ಭಾಸವಾಯಿತು. ಅದರಿಂದ ದೂರ ಸರಿಯಲು ಪ್ರಯತ್ನಿಸಿದ, ಸರಿದ. ಇನ್ನೂ ಅದು ಸಾಧ್ಯವಿಲ್ಲ. ಕಾರಣ ತಾನಿರುವುದು ಕಿಟಕಿಗೆ ಅಂಟಿಕೊಂಡಂತೆ. ಅಪರಿಚಿತ ವ್ಯಕ್ತಿ ಸ್ತ್ರೀ ಎನ್ನುವುದರಲ್ಲಿ ಸಂದೇಹವಿಲ್ಲ. ಆದರೆ ಆಕೆ ಯಾರು? ದೆವ್ವವೋ ಸಜೀವ ವ್ಯಕ್ತಿಯೋ? ತಿರುಗಿ ನೋಡಲಿಕ್ಕಾಗಲಿಲ್ಲ. ಯಾರೆಂದು ಪ್ರಶ್ನಿಸಲಿಕ್ಕಾಗಲಿಲ್ಲ. ಗಾಡಿ ತನ್ನಷ್ಟಕ್ಕೆ ತಾನು ವೇಗವಾಗಿ ಓಡುತ್ತಲೇ ಇರುವುದು. ಆ ಅಪರಿಚಿತ ಹಾಗೂ ನಿಗೂಢ ವ್ಯಕ್ತಿಯ ದೀರ್ಘ ಉಸಿರಾಟ ಸ್ಪಷ್ಟವಾಗಿ ಕೇಳಿಸಲಾರಂಭಿಸಿತು. ಮೆಲ್ಲಗೆ ಕತ್ತೊರಳಿಸಿದ. ಅಂಜುತ್ತಾ ಅಳುಕುತ್ತಾ ನೋಡಿದ. ಕಿಟಕಿಯ ಮೊಬ್ಬು ಬೆಳಕಿನಲ್ಲಿ ಅದು ಸ್ಪಷ್ಟವಾಗಿ ಗೋಚರಿಸಲಿಲ್ಲ. ಆದರೂ ಆಕೆ ಸುಂದರಿ ಎನ್ನುವುದರಲ್ಲಿ ಸಂದೇಹವಿಲ್ಲ. ಆಕೆ ತನ್ನ ಎಡಗೈಯನ್ನು ತನ್ನ ತೊಡೆ ಮೇಲೇರಿಸಿದ್ದಳಲ್ಲದೆ ಅಪ್ಯಾಯತೆಯಿಂದ ಸ್ಪರ್ಶಿಸಿದಳು. ಅದನ್ನು ತಳ್ಳಲೆತ್ನಿಸಿದನಾದರೂ ಸಾಧ್ಯವಾಗಲಿಲ್ಲ. ಅಲ್ಲಿಯೇ ಕೈಗೆ ಕೈ ಅಂಟಿಕೊಂಡಿತು. ಒಂದು ಇನ್ನೊಂದನ್ನು ನೇವರಿಸಲಾರಂಭಿಸಿತು. ವರ್ತಮಾನ ರತಿ ಕಿರೀಟ ಧರಿಸಿತು. ಭೋಗಿಯ ಮೌನ ಅವರೀರ್ವರ ಸಮ್ಮಿಳನಕ್ಕೆ ಸಹಕರಿಸಿತು. ಹಂತ ಹಂತವಾಗಿ ಆರಂಭವಾದ ಕ್ರೀಡೆ ಪರಾಕಾಷ್ಠೆ ತಲುಪಿತು. ಕಣ್ಣುಗಳನ್ನು ಅರೆಗಳಿಗೆ ಮುಚ್ಚಿದರೋ ಇಲ್ಲವೋ, ಅಷ್ಟರಲ್ಲಿ ಇದ್ದಕ್ಕಿದ್ದಂತೆ ಬೋಗಿಯಲ್ಲಿದ್ದ ಸಮಸ್ತ ದೀಪಗಳು ಬೆಳಗಲಾರಂಭಿಸಿದವು. ರೆಪ್ಪೆಗಳು ಮುಚ್ಚಿಕೊಂಡೇ ಬೆಳಕನ್ನು ಆಸ್ವಾದಿಸಿದ. ರತಿಸುಖವನ್ನು ಕರುಣಿಸಿದ, ಉಣಬಡಿಸಿದ ಆ ಅಪರಿಚಿತ ಸುಂದರಿಯನ್ನು ಮೊಟ್ಟ ಮೊದಲ ಸಲ ನೋಡುವ ಬಯಕೆ ಮೂಡಿತು ತನ್ನಲ್ಲಿ. ನಿಧ ನಿಧಾನವಾಗಿ ಕಣ್ಣುಗಳನ್ನು ತೆರೆದು ಆಕೆಯತ್ತ ದೃಷ್ಟಿ ಹರಿಸಿ ನೋಡುತ್ತಾನೆ. ಕುಷ್ಠರೋಗ ಪೀಡಿತ ಕುರೂಪ ಮುಖ. ಹಾ ಎಂದು ಚೀರಿದ. ಒಂದು ಕ್ಷಣ ಮೂರ್ಛೆ ಹೋದ. ಭಯದ ಬೆವರಿನಿಂದ ಅಡಿಯಿಂದ ಮುಡಿಯವರೆಗೆ ಒದ್ದೆಯಾದ. ಚೇತರಿಸಿಕೊಳ್ಳುವಷ್ಟರಲ್ಲಿ ಯಾವುದೋ ಒಂದು ನಿಲ್ದಾಣ. ಗಾಡಿ ತನ್ನ ಚಲನೆಯನ್ನು ಹ್ರಸ್ವಗೊಳಿಸುತ್ತಿದ್ದಂತೆಯೇ ಆ ಕುಷ್ಠರೋಗಿ ತನ್ನ ವ್ಯಾನಿಟಿ ಬ್ಯಾಗ್ ಅನ್ನು ಮುಂಗೈಯಲ್ಲಿ ಧರಿಸಿ ನಿಧಾನವಾಗಿ ನಡೆದು ಮಾಯವಾದಳು. ಅವನು ವಾರಕ್ಕೆ ಬದಲು ಕೇವಲ ಮೂರನೇ ದಿವಸವೇ ಮನೆಗೆ ಮರಳಿದ. ಆಫೀಸಿಗೆ ದೀರ್ಘಾವಧಿ ರಜೆ ಸಲ್ಲಿಸಿ ಮನೆಯಲ್ಲುಳಿದ. ತನ್ನನ್ನು ಮುಟ್ಟಿದವರಿಗೆಲ್ಲಿ ಕುಷ್ಠವ್ಯಾಧಿ ಸಾಂಕ್ರಾಮಿಸುವುದೋ ಎಂದು ಹೆದರಿದ. ಹೆಂಡತಿ ಮಕ್ಕಳನ್ನು ಹತ್ತಿರ ಬಿಟ್ಟುಕೊಳ್ಳದೆ ಕೋಣೆಯನ್ನು ಸೇರಿಕೊಂಡ. ಒಂಟಿಯಾಗಿ ಕಾಲ ಕಳೆಯತೊಡಗಿದ. ತನ್ನ ಮೈಮೇಲಿನ ಅಭಿಜಾತ ಮಚ್ಚೆಗಳನ್ನು ಕುಷ್ಠರೋಗದ ಕುರುಹುಗಳೆಂದು ಭ್ರಮಿಸಲಾರಂಭಿಸಿದ. ಕನ್ನಡಿಗಳನ್ನು ಒಡೆದು ಧ್ವಂಸಗೊಳಿಸಿದ. ಹೀಗೆ ಹಲವು ದಿನಗಳ ಕಾಲ ಮಾನಸಿಕವಾಗಿ ನರಳಿ ಕೊನೆಗೊಂದು ದಿವಸ ಆತ್ಮಹತ್ಯೆ ಮಾಡಿಕೊಂಡು ಇಹಲೋಕ ತ್ಯಜಿಸಿದ. ಆ ಘಟನೆ ಸಂಭವಿಸಿದ ದಿವಸ ರೈಲಿನಿಂದ ಇಳಿದ ಕುಷ್ಠರೋಗಿಷ್ಠೆ ಸ್ಟೇಷನ್ನಿಂದ ಹೊರನಡೆದಳು. ಅಲ್ಲಿ ತನ್ನ ನಿರೀಕ್ಷೆಯಲ್ಲಿದ್ದ ಬೆಂಚ್ ಕಾರನ್ನು ಹತ್ತಿದಳು. ಆ ಕಾರು ಸುಮಾರು ಹೊತ್ತಿನ ಬಳಿಕ ಸಮೀಪಿಸಿದ್ದು ಅರಮನೆ ಸದೃಶ್ಯ ಬಂಗಲೆಯನ್ನು. ಅದರಿಂದ ಇಳಿದವಳೆ ನೇರವಾಗಿ ತನ್ನ ಖಾಸಗಿ ಕೋಣೆಯನ್ನು ಪ್ರವೇಶಿಸಿದಳು. ನಿಲುಗನ್ನಡಿಯ ಸಮಕ್ಷಮ ನಿಂತು ತನ್ನನ್ನು ತಾನು ನೋಡಿಕೊಂಡು ನಸುನಕ್ಕಳು. ತನ್ನೆರಡೂ ಕೈಗಳನ್ನು ನಿಧಾನವಾಗಿ ಎತ್ತಿ ಮುಖದ ಬಳಿಗೆ ಕೊಂಡೊಯ್ದಳು.
ತನ್ನ ಮುಖವನ್ನಲಂಕರಿಸಿದ್ದ ಕುಷ್ಠರೋಗದ ಮುಖವಾಡವನ್ನು ಕಳಚಿದಳು. ತನ್ನ ಪ್ರತಿಬಿಂಬವನ್ನು ತಾನು ಮೋಹಿಸುತ್ತಾ, ಹೋ, ತಾನು ವಿಶ್ವಸುಂದರಿ ಎಂದು ಉದ್ಗರಿಸಿದಳು. ಖಂಡಿತ ಆಕೆ ಅಪರೂಪದ ಸೌಂದರ್ಯವತಿಯೇ ಆಗಿದ್ದಳು. ಇಲ್ಲಿಗೆ ಕುಂ ವೀರಭದ್ರಪ್ಪನವರು ಬರೆದ ಅವನು ಮತ್ತು ಅವಳು ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್. ಇದೇ ರೀತಿಯ ಕುತೂಹಲಭರಿತವಾದ ಇನ್ನೂ ಹಲವು ಸಾಕ್ಷ್ಯಚಿತ್ರಗಳು, ಪ್ರವಾಸ ಕಥನಗಳು, ಕವಿಗಳ ಜೀವನದ ಹಾಸ್ಯ ಘಟನೆಗಳು, ಕತೆ ಕಾದಂಬರಿಗಳ ವಿಮರ್ಶೆಗಳು, ವಿವಿಧ ಲೇಖಕರ ಅನೇಕ ಕತೆಗಳು ಇವುಗಳನ್ನು ಕೇಳುವ ಇಚ್ಛೆ ಇದ್ದಲ್ಲಿ ನೀವು ಸಂಪರ್ಕಿಸಿ ಜಾಲತಾಣ kathaguccha.